ಏ ಇರಣ್ಣ ಕೊಡ್ತೀವಿ, ಇದು ಯಾಕಣ್ಣ ಗಲಾಟೆ ಮಾಡ್ತಿದ್ದಿ? ಕೊಡ್ತೀವಿ ಅನ್ನಿಲ್ವಾ? ಮನೆ ಮುಂದೆ ಬಂದ್ಬಿಟ್ಟು ಹಿಂಗೆ ಗಲಾಟೆ ಮಾಡ್ತಿದ್ಯಲ್ಲ. ನೀನ್ ಕೊಡೋದು ಬೇಡ, ಏನು ಬೇಡ, ನಾನು ದುಡ್ಡು ಬಿಸಾಕು. ನಿಮ್ಮ ಮನೆಗೆ ಬಂದ್ರೆ ಮರ್ಯಾದಿಲ್ಲ. ನೀನ್ ನಾಯ ನಾಯ ನಾನು ಅಂತ ಸುಮ್ಮನೆ ನಿಮ್ ತಾವು ಅಂದಾಗೆಲ್ಲ ಅನ್ಸ್ಕೊಂಡು ಆಡ್ಕೊಂಡಿರಕ್ಕೆ ಏನು ನಿಮ್ಮ ಅಪ್ಪನ ದುಡ್ಡು ಕೊಟ್ಟಿಲ್ಲ ಕಣಪ್ಪ. ನಾನ್ ಕಷ್ಟಪಟ್ಟು ಗೈದು ಸಂಪಾದನೆ ಮಾಡೋದು ಕೊಟ್ಟಿರೋದು. ನಾನು ನಿನ್ನ ತಾಳು ಕಷ್ಟ ಸುಖಕ್ಕಾಗ್ಲಿ ಒಂದೂರವ್ರು ಅಂತ ಕೊಟ್ರೆ ಏನ್ ನಿಮ್ಮ ಅಮ್ಮ ನಮ್ಮ ಜೊತೆಗೆ ಜಗಳಕ್ಕೆ ಬರ್ತಾಳಲ್ಲ.
ಅಣ್ಣ, ನೆಟ್ಗೆ ಮರ್ಯಾದೆಯಿಂದ ಮಾತಾಡು ನೀನು. ಏನ ಅವಳು ಇವಳು ಅಂತ ಇದ್ದೀನಿ ಮತ್ತೇನ? ಕಾಸು ಕೊಟ್ಟಿದಿ, ಈಸ್ಕೋ, ಬ್ಯಾಡ ಅನ್ನಕ್ಕಿಲ್ಲ. ಅದು ಬಿಟ್ಬಿಟ್ಟು ನೀನು ಅವಳು ಇವಳು ಅದು ಇದು ಅನ್ಬಿಟ್ರೆ ಮಾತ್ರವಾ ನಾವು ಸುಮ್ಮನೆ ಆಯ್ಕಿಲ್ಲ, ಸರಿಯಾಗಿ ಇರಕ್ಕಿಲ್ಲ, ಕತೆ ಬೇರೆ ಆಗೋಯ್ತವೆ. ಏನ್ ಅನ್ಕೊಂಡ್ರದು ನೀವು? ಚೆನ್ನಾಗದೆ ಕತೆ, ಒಳ್ಳೆಯ ಚೆನ್ನಾಯ್ತವ.
ನಿಮ್ ಜೊತೆ ಮಾತಾಡೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ನಾನು ದುಡ್ಡು ಬಿಸಾಕು ಮೊದ್ಲು ನೀನು. ಲೇ ರಮೇಶ ಮಹೇಶ, ದುಡ್ಡು ಬಿಸಾಕ್ರುಲ್ಲ. ಅಲ್ಲ ಕಣಣ್ಣ, ಈಗ್ಲೇ ಬೇಕು ಅಂದ್ರೆ ಹೆಂಗದದು? ಒಂದಷ್ಟು ದಿವಸ ಟೈಮ್ ಕೊಡು. ಟೈಮು ಇಲ್ಲ ಏನು ಇಲ್ಲ, ನಮ್ಗೆ ಈಗಲೇ ಬೇಕು ದುಡ್ಡು ಅಷ್ಟೇಯಾ. ಮುಂದಿನ ತಿಂಗಳು ಕೊಡ್ತೀನಿ ಅಂತ ಪುಣ್ಯಾತ್ರು ಕೊಟ್ಟು ಇಲ್ಲ ಏನು ಇಲ್ಲ. ಏನೋ ನಿಮ್ಮ ಮಟ್ಟಿಗೇನು ದಿನ ಅಲ್ಕೊಂಡು ನಿಂತ್ಕೊಳಕ್ಕೆ, ನಿಮ್ಮನ್ನ ಹುಡುಕ ನಿಂತ್ಕೊಳಕ್ಕೆ ನಾನು ನಾಯಿ ಅಲ್ಲ ಕಣಪ್ಪ. ನನ್ಗೂ ಬೇಕಾದಂಗದೆ. ಏನು ಏನ್ ಮರ್ಯಾದೆ ಇಲ್ದಾಗ ಮಾತಾಡ್ತಿದ್ದೀರಿ ನೀವು? ನಮ್ ದುಡ್ಡು ನಮ್ ಬಿಸಾಕ್ಬಿಟ್ರಪ್ಪ, ನೀವು ಜಾಸ್ತಿ ಮಾತಾಡ್ಬೇಡಿ. ಅಣ್ಣ, ಇದು ಯಾತಿಕಂಗ್ ಗಲಾಟೆ ಮಾಡ್ತಿದ್ದಿ? ಕೊಡ್ತೀವಿ ನಡಿ. ಬೇಕಾಗಿಲ್ಲ ನಮ್ಗೆ, ನಾನ್ ದುಡ್ಡನ್ನ ಬಿಸಾಕೋರೆ ಸಾಕು ಕಣಪ್ಪ. ಬೇಕಾಗಿಲ್ಲ, ನಾನು ದುಡ್ಡು ಬಿಸಾಕ್ಲ. ಏನ್ರಲ್ಲ ನೀವು ಮಾಡ್ತಿರೋದು? ಏನ್ ನಾಟಕ ಆಡ್ತಿದ್ದೀರಾ ಇಬ್ರು ಸೇರ್ಕೊಂಡು ನಾಟಕವ? ಇನ್ನೊಂದು ತಿಂಗಳ ಕಾಸು ಕೊಡ್ತೀನಿ ಅಂತವ್ರು. ಓ, ಏನ್ ಹಣೆ ಬರ ಬಂದದೆ ನನಗೆ, ಹಣೆ ಬರ ಇರ್ತಾವ್ ಕಾಡಿ ಬೇಡಿ ನಾಯಿ ನಂಗೆ ನಿಂತ್ಕೊಳಕ್ಕೆ. ಅಲ್ಲ, ಈಗ ಇದ್ದಕ್ಕಿದ್ದಂಗೆ ಬೇಕು ಅಂದ್ರೆ ಎಲ್ಲಿಂದ ಹಣ ತರೋದು? ಒಂದು ಅಷ್ಟು ದಿವಸ ಟೈಮ್ ಕೊಡು. ಏ ಅದೆಲ್ಲ ಗೊತ್ತಿಲ್ಲ, ನಾನು ಹೋಗಿ ಕೇಸ್ ಹಾಕದೆಯಾ? ಅಣ್ಣ, ಇದು ಏನಣ್ಣ ಹಿಂಗ್ ಮಾತಾಡ್ತಿದ್ದೀನಿ ನೀನು? ಕೊಡ್ತೀವಿ ಕಣಣ್ಣ, ಅಟ್ಟಿದಕ್ಕೆ ಬರ್ಬೇಡ ಅಂತ ಹೇಳ್ತಿರ್ಪ. ರಂಗಣ್ಣ, ಅದೇನಣ್ಣ? ಅಲ್ಲ, ಸಾಲ ಕೊಡ್ತಾರೆ ಬಿಡೋಣ, ಯಾರು ಸಾಲ ಮಾಡ್ಕೊಳಕ್ಕಿಲ್ಲ, ಕೊಡ್ತಾರೆ ಬಿಡು. ಒಂದ್ ಸ್ವಲ್ಪ ದಿವಸ ಟೈಮ್ ಕೊಡು, ಟೈಮ್ ಕೊಟ್ಬಿಟ್ಟು ಇಸ್ಕೊ ಹೋಗುವಂತೆ. ಇಲ್ಲ ಇಲ್ಲ, ಅದೆಲ್ಲ ಹೈಕಿಲ್ಲ ಕತೆ. ಏನ್ ಯಾವ ನಂಬಿಕೆ ಮೇಲೆ ಬಿಟ್ಬಿಟ್ಟೋಗನೆ ನಾನು? ಇವ್ರಂತೂ ಕೊಡಕಿಲ್ಲ, ನಾನು ನೋಡ್ ಸಾಕಾಗದೆ. ಮೂರ್ ತಿಂಗಳಿಂದ ನಾನು ನೋಡ್ತಾ ಇಲ್ವಾ, ಕೊಡ್ತೀನಿ ಕೊಡ್ತೀನಿ ಅನ್ಬಿಟ್ಟು ಕಳ್ರಂಗ್ ತದ್ದಾಡ್ತಾವ್ರೆ. ಸೀರೆ ಉಟ್ಕೊಳ್ಳಿ ಹೋಗಿ, ಬಳೆ ತೊಟ್ಕೊಳ್ಳಿ ಹೋಗಿ ನೀವು ದೊಡ್ಡ ಉಸ್ರಾಗಿರೋದ್ ಬದ್ಲು. ಅಣ್ಣ, ನೆಟ್ಟಗ್ ಮಾತಾಡು ನೀನು, ಇನ್ನೇನ್ ಮಾತಾಡೋರು?
ಲೇ, ನೆಟ್ಟು ಮಾತಾಡ್ಲಾ? ಕಾಸು ಕೊಟ್ಟಿನಿ ಅಂತ ಬೈಕ್ ಬಂದಂಗ ಮಾತಾಡ್ಬೇಡ.
ಅಮ್ಮ, ಸುಮ್ನಿರು ನೀನು, ಸುಮ್ನಿರಮ್ಮ ನೀನು. ಅಲ್ಲ ಕಣ್ ರಂಗಣ್ಣ, ಇದು ಯಾಕಂಗಾಡಿ ನೀನು? ಕೊಡ್ತಾರೆ ಬಿಡು ನೀನು. ಏ, ಹಿಂಗ್ ಗಲಾಟೆ ಮಾಡ್ರೆ ಚಂದ್ವ? ಅಕ್ಕಪಕ್ಕದಲ್ಲಿ ಜನ ಏನ್ ಅನ್ಕೊಳಕಿಲ್ಲ. ಕೊಡ್ತಾರೆ, ಇವತ್ತಿಲ್ಲ ನಾಳೆ ಕೊಡ್ತಾರೆ ಬಿಡು, ನೀ ತಲೆ ಕೆಡಿಸ್ಕೊಬೇಡ. ನನಗಂತೂ ನಂಬಿಕೆ ಇಲ್ಲ ಕಣಪ್ಪ ಕುಳ್ಳ, ನನಗಂತೂ ನಂಬಿಕೆ ಇಲ್ಲ. ಅವ್ರು ಕೊಡ್ಲಿಲ್ಲ ಅಂದ್ರೆ ನೀ ಕೊಟ್ಟಿಯಾ? ನೀನ್ ಕೊಟ್ಟಿ ಹೇಳು, ಈಗ ಬಾಯಿ ಮುಚ್ಕೊಂಡ್ ಹೋಯ್ತೀನಿ. ಇಲ್ಲಾಂದ್ರೆ ದುಡ್ಡು ಕಾಸು ವಸೂಲಿ ಮಾಡಗಂಟ ನಾನ್ ಕಳಿಯಕ್ಕಿಲ್ಲ. ಸರಿ ಕತ್ ಹೋಗು, ಅವ್ರು ಕೊಟ್ಟಿಲ್ಲ ಅಂದ್ರೆ ನಾನೇ ಕೊಡ್ತೀನಿ. ಇದೇ ಮಾತಾ?
ಲೇ, ನಿಮ್ಗೆ ತಲೆ ಕೆಟ್ಟೋಗಿದ್ದದ? ಆ, ತಲೆ ಕೆಟ್ಟೋಗಿದ್ದದ ಅಂತ ಅವ್ರು ಕೊಟ್ಕತಾರೆ ಬಲ. ಓ, ಈಗ್ಲೇ ಮೈಯುದ್ದಕ್ ಸಾಲ ನಿಂತದೆ, ಮನ್ ತುಂಬಾ ಸಾಲ ನಿಂತದೆ. ಓ, ಇದ್ ಬೇರೆ ಒಪ್ಕೊಂಡು ಏನಿದು? ಅದೇ ತೀರ್ಸಕ್ಕೆ ಕಾಸಿಲ್ಲ, ಕರಿಮಣಿ ಇಲ್ಲ ಅನ್ಕೊಂಡು ಸಂಕಟ ಪಡ್ತಾ ಕೂತಿದಿ. ಇದ್ ಬೇರೆಯೇ? ಅವ್ರ್ ದುಡ್ಡು ಸಿಕ್ತಾಗ ಅವ್ರು ಸಾಲ ತೀರ್ಸ್ಕತಾರೆ. ಏನು ಕಷ್ಟಕ್ ಮಾಡಿಲ್ಲ, ಸುಖಕ್ ಮಾಡಿಲ್ಲ, ಏನು ಮನೇಲಿರ ತೂಸ್ ಮುಚ್ಚಾಕ್ ಮಾಡಿಲ್ಲ ಕತೆ.
ಅಮ್ಮ, ಸುಮ್ನೆ ನಿಂತ್ಕೋ ಈಗ ನೀನು. ಅಣ್ಣ, ನೀ ತಲೆ ಕೆಡ್ಸ್ಕೊಬೇಡ ಕಣ. ನಮ್ಮ ಅಣ್ಣದಿರು ಕೊಡ್ಲಿಲ್ಲ ಅಂದ್ರೆ ನಾನೇ ಕೊಡ್ತೀನಿ, ಆಯ್ತಾ? ನಾನೇ ಏನೋ ಕೊಟ್ಕೊ ಹೋಯ್ತೀನಿ. ಬಡ್ಡಿ ಗಿಡ್ಡಿ ಅಂತೂ ಕೇಳಕ್ ಹೋಗ್ಬೇಡ ನೀನು. ಈಗ ನೀನು ಹೋಗು ನೀನು ಸುಮ್ಮನೆ. ಒಂದು ನಾಲ್ಕು ತಿಂಗಳು ಟೈಮ್ ಕೊಡು, ಬಡ್ಡಿ ಗಿಡ್ಡಿ ಕೊಡೋಕ್ಕಾಗಿಲ್ಲ ಅಸ್ಲು.
ಇಲ್ಲ ಅಂದರೆ ಅದು ಬರೋಕ್ಕಿಲ್ಲ ನೋಡು, ನಾನು ಹೇಳ್ತೇವೆ ಅದು ಬರೋಕ್ಕಿಲ್ಲ. ಅಸ್ಲಾರು ಬೇಕು ಅಂದರೆ ಒಂದು ನಾಲ್ಕು ತಿಂಗಳು ಟೈಮ್ ಕೊಡು, ನಾನು ಹೆಂಗೋ ಅವ್ರನ್ನ ಕಟ್ಟಿ ಮಾಡಿ ಅಂತ ಹೇಳ್ತೀನಿ. ಇಲ್ಲ ಅಂದರೆ ಅವ್ರು ಕಟ್ಟಿಲ್ಲ ಅಂತ ಕಾಲಕ್ಕೆ ನಾನು ಕಟ್ತೀನಿ, ಅವ್ರಿಗೆ ಅವ್ರಿಗೆ ಹೇಳಕ್ಕೆ ಹೋಗ್ಬೇಡ ಆಯಿತಾ? ಹೋಗು ಸುಮ್ಮನೆ, ನೀನು ಗಲಾಟೆ ಮಾಡ್ಬೇಡ. ಅಕ್ಕಪಕ್ಕ ಜನ ಏನಂದ್ರನ ಹಾಂ, ನಾಲ್ಕು ಜನ ನಾಲ್ಕು ಜನದ ಮಧ್ಯೆ ಮಾ ನಿಂತ್ಕೊಂಡು ಹಿಂಗೆ ಮಾತಾಡ್ತಾ ಇದೆಯಲ್ಲ, ಕೇಳಿಸ್ಕೊಂಡ್ರೆ ಏನು ಅನ್ಕೊಂಡರು? ಅವ್ರು ಕೊಡ್ನಿಲ್ಲ ಅಂತ ಕಾಲಕ್ಕೆ ನಾ ಕೊಟ್ಟನು, ಹೋಗು ನೀನು. ಅಲ್ಲ ರಾತ್ರಿನೇ ಹೇಳಿಲ್ವಾ ಮನೆದಕ್ಕೆಲ್ಲ ಬಂದು ಗಲಾಟೆ ಮಾಡ್ಬಿಡ ಕಣಣ್ಣ, ಎಲ್ಲರೂ ಸಿಕ್ಕಿದ್ರೆ ಕೇಳ್ಕೊ ಮಾಡ್ಕೊ ಅಂತ. ನೀನು ನೋಡಿದ್ರೆ ಹಿಂಗೆ ಹೇಳ್ತಾ ಕೂತಿದ್ಯಲ್ಲ ಅಣ್ಣ ನೀನು. ಏ, ಹೋಗೋಣ ತಗಿ. ಅಲ್ಲ ಕಣ್ಕುಳ್ಳ, ನಿಮ್ಮ ಒಟ್ಟಿಗೆ ಕೇಳಕ್ ಬಂದ್ರೆ ನಿಮ್ಮ ಅಮ್ಮ ನನ್ನ ಜೊತೆಗೆ ಜಗಳ ಆಡಕ್ ಬರ್ತಾಳೆ, ನಿಮ್ಮ ಅಣ್ಣದಿರು ಉಲ್ಟಾ ಮಾತಾಡ್ತಾರೆ. ಆ, ಏನು ನಿಮ್ಮ ಅವ್ವ ಅಂತೂ ನನಗೆ ಬೋಯಕ್ ಬರ್ತಾಳಲ್ಲ. ನಿಮ್ಮ ಅಪ್ಪ ಒಬ್ಬ ಬಾಕಿ ಆಗವನ ಅಷ್ಟೇಯ, ಸಾಲ ಕೊಟ್ಟಿದ್ದು ನಮ್ದೇ ತಪ್ಪಾ, ನಮ್ದೇ ತಪ್ಪ ಅಂತ. ಅಣ್ಣ ನಿಂದು ತಪ್ಪು ಅಂತ ಯಾರಂದ್ರು ಯಾರಂದ್ರು ಹೇಳು. ಈಗ ಗಲಾಟೆ ನಿಂತ್ಕೊಂಡು ಗಲಾಟೆ ಮಾಡಿದ ತಕ್ಷಣ ದುಡ್ಡು ಬಂದ್ಬಿಟ್ಟದ. ಹೋಗು ನೀನು ಮೊದಲು ಹೋಗೋಣ ನೀನು. ಏನೋ ಕುಳ್ಳನ್ ಮಾತು ನಂಬಿಟ್ಟು ಹೋಯ್ತಾವ್ನಿ, ಇಲ್ಲ ಅಂದಿದ್ರೆ ಮಾತ್ರವಾ ಸುಮ್ಮನೆ ಆಯ್ತಿತ್ತಿಲ್ಲ. ಆಮೇಲೆ ನಾಲ್ಕು ತಿಂಗಳು ರಮೇಶ ಮಹೇಶ ದುಡ್ಡು ಬಂದು ದುಡ್ಬೇಕು, ಇಲ್ಲ ಅಂದ್ರೆ ಮಾತ್ರವಾ ನಾನು ಏನ್ ಮಾಡ್ತೀನಿ ಗೊತ್ತಿಲ್ಲ, ಕೂಟಕ್ಕೆ ಸೇರಿಸ್ತೀನಿ ನಾನು.
ಓ ಸೇರ್ತಿದಿ ಕಡೆ ಕೂಟಕ್ಕೆ ನಡಿಯಣ ನಡಿ. ಮರ್ಯಾದೆ ಇಲ್ದನೆ ಮಾತಾಡ್ತಿದ್ದಿ ನೀನ್ ಒಬ್ನೇ ಕಾಸು ಮಡಗಿರೋನು. ಕಾಸು ಇವತ್ತು ಹೋಯ್ತದೆ ನಾಳೆಗ್ ಬರ್ತದೆ. ಏನ್ ಉಲ್ಟಾ ಮಾತಾಡ್ತಾ ಇದ್ದಿ ನೀನು? ನೋಡಿ ಚಂದಾಗ್ ಮಾತಾಡ್ತಾ ಇದ್ದಿ ತಕೋ. ಹೊಟ್ಟಿ ಮುಂದಕ್ ಬಂದ್ಬಿಟ್ಟು ಹೆಂಗ್ಸ್ರವ್ರೆ ಮಕ್ಳವ್ರೆ ಏನಾದ್ರು ಪರಿಜ್ಞಾನ ಇಲ್ದನೆ ಗಲಾಟೆ ಮಾಡ್ತೀರಾ ಕೂತಿರ ಚಂದ ನೋಡು. ಏನು ಕೊಟ್ಟಿರವತ್ತಲ್ಲಿ ಏನು ಕೇಳ್ಬಿಟ್ಟು ಕೊಟ್ಟಿದ್ರೇನೋ? ಕೊಡೋದ್ ಕೊಟ್ಬಿಡೋದು ಗಂಡಸ್ರಿಗೆ, ಏನ್ ಮಾಡಕ್ಕೆ ಎತ್ ಮಾಡಕ್ಕೆ ಅಂತ ಕೇಳ್ದನೆಯ ಕೊಡ್ದೇದಾಗ ಬರೋದು ಹೊಟ್ಟಿದ ಹೆಂಗಸ್ರು ಕೇಳ್ಕೊಂಡು. ಓ, ನಿಮ್ದು ಒಂದು ಗತ್ಕಟ್ಟಿ ಅವರ ಅಂತಾರೆ.
ಅವ್ವ ಬಾಯಿ ಮುಚ್ಚು ನೀನು. ಅಣ್ಣ ಸುಮ್ಮನೆ ಹೋಗು ನೀನು, ಇಲ್ಲಿದ್ರೆ ದೊಡ್ಡ ಗಲಾಟೆ ಆಗೋಯ್ತದೆ. ಅವ್ರೊಂದು ಅನ್ನೋದು ನೀನೊಂದು ಅನ್ನೋದು ಯಾಕೆ ಬೇಕು? ನಿನ್ ದುಡ್ಡು ತಾನೇ ಒಂದು ನಾಲ್ಕು ತಿಂಗಳು ಬರ್ತದ ನಡಿ. ಅಣ್ಣ ಸಾಲ ಏನಕ್ಕೆ ಮಾಡಿದ್ರಿ ಏನು ಎತ್ತ ಅಂತ ನಾನು ಕೇಳಾಕಿಲ್ಲ. ಇನ್ನು ಅಣ್ಣ ಒಂದು ನಾಲ್ಕು ತಿಂಗಳು ಟೈಮ್ ಕೊಟ್ಟವನೆ, ಹೆಂಗೋ ದುಡ್ದೋ ಪಡ್ದೋ ತೀರ್ಸ್ಬಿಡಿ. ಮೊದಲೇ ಅಣ್ಣ ಸರಿ ಇಲ್ಲ, ಜಾಸ್ತಿಯ ತಕರಾರು ಮನ್ಸ. ಆಮೇಲೆ ಕೂಟ್ಕಿಟ್ಟು ಕೊಟ್ಟರೆ ಅವರು ಬಡ್ಡಿ ಗಿಡ್ಡಿ ಎಲ್ಲ ಸೇರ್ಸಿ ಕಳಿಸ್ತಾರೆ, ಯಾಕೆ ಬೇಕು? ಏನೋ ನಾಲ್ಕು ತಿಂಗಳು ಟೈಮ್ ತಗೊಂಡು ಇವೆಲ್ಲ ಬಡ್ಡಿ ಗಿಡ್ಡಿ ಕಟ್ಟಬೇಡಿ, ಏನು ಖರ್ಚು ಇರೋಕ್ಕಿಲ್ವಲ್ಲ, ಏನೋ ಸಾಲ ತೀರ್ಸ್ಬಿಡಿ. ತಾಳು ಕರ ಕಟ್ಟ ಕೊಟ್ಬತ್ತೀನಿ, ಏನೋ ಗಲಾಟೆ ಮಾಡ್ತಾರಲ್ಲ ಅನ್ಕೊ ಬಂದೆ.
ಥು, ನಿಮ್ ಹೆಟ್ಟಿಗ್ ಬೆಂಕಿ ಹಾಕ. ಗಂಡಸ್ರು ನೀವೆಲ್ಲವ ಹಂಗ್ ಬೈ ಬೈತಾ ಕೂತವ್ನೆ, ನಿಮ್ ಬಾಯಿಲಿ ಬರ್ನಿಲ್ಲ. ನಾನ್ ಕಟ್ತೀನಿ ನಾನು ಮಾಡ್ತೀನಿ ಅಂತ ಬಾಯಿಲ್ಲ ಕೆಲವ ಕೈ ಅದೇ ಬಿಕ್ಸೆ ಬೇಡ್ತಾರಲ್ಲ ಹಾಗೆ ಕೈ ನೀಡಕ್ಕೆ ಕೈ ಚಾಚಕ್ಕೆ ಮನ್ಸಾಕ್ಸಿಲ್ವಾ ನಿಮ್ಗೆ? ರಟ್ಟೆಲಿ ಬಲ ಇಲ್ವಾ? ಗೇದಿ ನೀ ಸಾಲ ನಿನ್ ಮಕ್ಕಳ ಮೇಲೆ ಬಿಸಾಕ್ತೀನಿ ಅಂತಂದರೆ ಬಿಟ್ಬಿಟ್ಟು ಆ, ನಿಂತವ್ರೆ ಇಲ್ಲಿ. ಏನೋ ನಂದ್ರು ಅನ್ಸ್ಕೊಂಡು ಬೈದ್ರು ಬೈಸ್ಕೊಂಡು ಗಾಂಡು ನನ್ ಮಕ್ಳ. ಥು, ನಿಮ್ ಹೆಟ್ಟಿಗೆ ಬೆಂಕಿ ಹಾಕ. ಏನ್ ಮಾಡಕ್ ಸಾಲ ಮಾಡಿದ್ರಿ? ಅಲ್ಲ ಅವತ್ತಿಂದ ಕೇಳ್ತೇನಲ್ಲ, ಏನ್ಲ ಮಾಡಕ್ ಸಾಲ ಮಾಡಿದ್ರಿ ನೀವು?
ಸುಮ್ನೆ ಆಸ್ತಿಲೆಲ್ಲ ಪಾಲ್ ಹಂಚಿಸ್ಕೊಬಿಟ್ಟು ಏನೋ ದಬಾಕವ್ರಂಗೆ ನಿಮ್ನುವೇ ನೋಡ್ ಸಾಕಾಗಿರಿ ತಕೋ, ಏನ್ ಮಾಡ್ತಿದ್ರಿ ಮಾಡ್ತಿದ್ರಿ ಅಂತ. ಎಲ್ಲರೆಲ್ಲ ನಿಮ್ ಎಡ್ತಿರು ಕರೆದ್ಬಿಟ್ಟು ಹೊಲ್ದಲ್ಲಿ ಮಸೀಸಿ ಇನ್ ಅಪ್ಪನ ಮನೇಲಿ ಬಿಡ್ಕ ಕೂತವ್ರೆ. ನೀವು ತಿರ್ಗಾಕೆ ಅವ್ರ ಅಪ್ಪನ ಮನೇಲಿ ಕೂತ್ಕೊಳಕೆ ಸರಿಯಾಗದೆ, ಸಂಸಾರ ಸರಿಯಾಗದೆ. ಇಂಥ ಬಂಗು ಕೆಟ್ಟಿಗೆ ಮದ್ವೆ ಮಾಡ್ಬೇಕಾಯ್ತು. ಈತಾಗಿ ಜವಾಬ್ದಾರಿಯಿಂದ ಸಾಕಕ್ಕೆ ಐಕ್ಳು ಇಲ್ಲ ಮಕ್ಳು ಇಲ್ಲ, ಅಚ್ಚುಕಟ್ಟಾಗಿ ತಾಳು ಗಡ್ಡ ಹೆಡ್ತಿರು ಅಚ್ಚುಕಟ್ಟಾಗಿ ದುಡ್ಕೊಂಡಿರೋದ ಅಂತ ಅನ್ನಯ್ಯ ನಿಂತವ್ರೆಲ್ಲಿ ತಿರ್ಕೊಂಡು ಏನ್ರಲ್ಲ ಸಾಲ ಏನಕ್ಕೆ ಮಾಡಿದ್ರಿ ನೀವು? ನೀವು ಅಪ್ಪಂಗೋಸಿ ಗೊತ್ತಾಗ್ಲಿ ತಾಳು. ಅಲ್ಲ ಎಲ್ಲ ಕುರಿಗಳೆಲ್ಲ ಹೊಸ ಕೊಟ್ಟಿದ್ವಲ್ಲ ಎಲ್ರಲ್ಲ, ಹೊಸ ಇಲ್ಲ ಕುರಿ ಇಲ್ಲ ಏನೂ ಇಲ್ಲ, ಎಲ್ಲಾರು ಮಾರ್ಕೊಂಡ್ ನಿಕ್ಕೊಂಡು ಏನೋ ಒಂದಿಷ್ಟು ಅಗ್ಲ ಮನೆ ಮಡಿಕೊಂಡಿದ್ವಿ. ಏನಾರು ಆಸ್ಕೀಚಲ್ಲಿ ಎಲ್ಲಾರು ಇದ್ಬಿಟ್ಟಿದ್ರೆ ಮನೆ ಮಾರ್ಕೊಳ್ಳಿರಿ. ಏನೋ ಮನೆ ಒಳಗೆ ಗೋಡ್ ಗಿಡ ಕೊಟ್ಟಿದ್ಕೆ ಬಚಾವಾಗದೆ ಮನೆ, ಇಲ್ಲ ಅಂದಿದ್ರೆ ಅದು ಮಾರ್ಕೊಂಡ್ ನಿಕ್ಕಳಿವ್ರಿ. ಒಂದ್ ಜವಾಬ್ದಾರಿ ಇಲ್ಲ, ನಿಂತಿರೋ ಚಂದ ನೋಡು. ಎನ್ನ ಆಚೆ ಮನೆ ಮರ್ಯಾದೆ ಇಲ್ದೇದವ್ರಂಗೆ. ಲೇ ಕುಳ್ಳ ಒಪ್ಕೊಂಡವನೇ, ಅವ್ರು ಕೊಡ್ನಿಲ್ಲ ನಾನ್ ಕೊಡ್ತೀನಿ ಅಂತ ನಾಚಿಕೆ ಹಾಕಿಲ್ವಾ? ಕಿರಿಯವನು ಅವ್ನ ಬುದ್ಧಿ ಇದ್ದದ ನಿಮ್ಗೆ? ಅವನ್ಗೆ ಈಗ ಸಾಲ ಎಲ್ಲ ಅಧಿಕ ಮನ್ಗದೆ ತಲೆ ಮೇಲೆ, ಇನ್ನುವೇ ನೀವು ಅವನಿಗೆ ಗೊಟ್ಟೆ ಉರ್ಸ್ಬೇಡಿ. ಏನೋ ಮರ್ಯಾದೆಯಿಂದ ಇನ್ನು ಮೂರು ತಿಂಗಳೊಳಗೆ ಸಾಲ ತೀರ್ಸ್ಬಿಟ್ಟು ಮರ್ಯಾದೆಯಿಂದ ಜೀವನ ಮಾಡೋದ್ ಕಲೀರಿ ನೀವು. ಏನಿ ಯಾಕ್ರಲ್ಲ ಸಾಲ ಮಾಡಕೋದ್ರಿ ನೀವು? ಯಾಕ್ರಲ್ಲ ಕೇಳ್ತೇನಲ್ಲ ಬಾಯ್ ಬಿಡಕ್ಕೇನು ಏನಾಗಿದ್ದದ? ಸೇದೋಗಿದ್ದದ ಬಾಯಿ ನ್ಯಾಲ್ಗೆ ನಿಂತೋಗಿದ್ದದ?
ಅಲ್ಲ ಕಣಮ್ಮ, ಏನೋ ವ್ಯವಹಾರ ಇರ್ತವೆ.
ಎಂತ ಗೊತ್ಕೆಟ್ಟೆ ಬರ್ಬ ನಿಮ್ದು? ಅದೇನ್ ಬೊಗಳು, ಅದೇನ್ ಮಾಡಿ ಲಾಸ್ ಮಾಡ್ಕೊಂಡಿದ್ದೀರಿ, ಇಲ್ಲ ಏನ್ ಮಾಡ್ಸಿದಿರಿ, ಏನ್ ಮಾಡಿದಿರಿ ಅಂತ ಹೇಳಿ ನಾವು ಹೊಸಿಯ ಸಮಾಧಾನ ಪಟ್ಕೋತೀವಿ. ಹಾ, ಏನ್ ಮಾಡಿದಿರಿ ನೀವು?
ಓ ಸುಮ್ನಿರು, ಕೆಲಸ ಇತ್ತು ಅದಕ್ಕೆ ಕತೆ.
ಅದೇನಪ್ಪ ಹೇಳ್ದಿರ ಕೆಲ್ಸ? ಅದೇ ಕಣತ್ತೆ ಪಾಪ ಏನ್ ಮಾಡೋರು, ಮನೆ ಕಟ್ಟಿ ಮಠ ಕಟ್ಟಿ ಆಸ್ತಿ ಪಾಸ್ತಿ ಎಲ್ಲ ತೆಗ್ದ್ಬಿಟ್ಟವ್ರೆ. ಹೊಸ ಕುರಿ ಆಡು ದನ ಎಲ್ಲ ತೆಗ್ದ್ಬಿಟ್ಟವ್ರೆ. ಏನ್ ಚಿನ್ನನೆಲ್ಲ ತೆಗ್ದು ವರ್ಷ ಮನ್ಗಿಸೋರಲ್ಲ, ಇನ್ನೇನಾಗುತ್ತೆ ಸಾಲ ಸೋಲ ಆಯ್ತದೆ. ಬನ್ನಿ. ಅಲ್ಲ ನೀವು ಬೇರೆ ಇಷ್ಟು ಚಂದಕ್ಕೆ ಬೇರೆ ಕೇಳ್ತಾ ಇದ್ದೀರಲ್ಲ, ನಿಮ್ಗೆ ಗೊತ್ತಾಯ್ತಿಲ್ವಾ? ಬನ್ನಿ ಪಾಪ. ಅಲ್ಲ ಅವ್ರುವೇ ಗೇಯ್ತಾ ಕೂತವ್ರೆ, ಎಲ್ಲರೂ ಮಾಡಿ ಮಾಡ್ತಾ ಕೂತವ್ರೆ, ನೀವು ಹೋಗಿ ಹೋಗಿ ಅವ್ರನ್ನ ಕೇಳ್ತಿದ್ದೀರಲ್ಲ. ಗೊತ್ಕೆಟ್ ನನ್ ಮಕ್ಳ, ಥು, ನಾಚಿಕೆ ಆಗ್ಬೇಕು ನಾಚಿಕೆ.
ಅವ್ವ ಸುಮ್ನಿರೋ ತಗೆ ತಲೆ ತಿನ್ಬೇಡ.
ಏನು ನಿಮ್ಮಪ್ಪ ಬರ್ತಾನೆ, ಅದೇನೋ ಕೇಳಿ ತಕೊಳ್ಳಿ ನಮ್ಗೇನು. ನಿಮ್ಮಪ್ಪ ಬರ್ತಾನೆ ಏನು ಎತ್ತ ಅಂತ ಹೇಳಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.